ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. shirdi ವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಇಂದು ಶ್ರಾವಣ ಸೋಮವಾರ, ಶಿವನ ವಾರವಾಗಿದೆ. ಹಾಗಾಗಿ ನಾವು ನಮ್ಮ ಸಾಯಿ ಬಾಬಾರವರು ಶಿವರೂಪದಲ್ಲಿ ಹೇಗೆ ದರ್ಶನ ನೀಡಿದರು ಹಾಗೂ ಶಿವನ ಭಕ್ತರಿಗೆ ಹೇಗೆ ಪ್ರೋತ್ಸಾಹ ನೀಡುತ್ತಿದ್ದರು ಎಂದು ಈ ಅದ್ಭುತ ಕಥೆಯ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಮಗೆ ನಮ್ಮ ಪಾಲಿನ ಶಿವ ಸಾಯಿ ಶಿವರಾಗಿದ್ದಾರೆ. ಅವರೇ ನಮಗೆ ನಮ್ಮ ಪಾಲಿನ ಪರಮೇಶ್ವರ. ಹಾಗಾಗಿ ಅವರನ್ನು ಮನಸ್ಸಿನಿಂದ ಪ್ರಾರ್ಥಿಸಿಕೊಳ್ಳುತ್ತಾ ಈ ಒಂದು ಅದ್ಭುತ ಕಥೆಯನ್ನು ಕೇಳಿದರೆ ನಮ್ಮ ಇಷ್ಟಾರ್ಥಗಳು, ಮನೋಕಾಮನೆಗಳು ಶೀಘ್ರದಲ್ಲಿ ಪೂರ್ಣವಾಗುತ್ತದೆ. ಸಂಕಲ್ಪಪೂರ್ವಕವಾಗಿ ಈ ಕಥೆಯನ್ನು ಕೇಳಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇವತ್ತಿನ ಸಾಯಿ ಸಚ್ಚರಿತೆಯ ಅದ್ಭುತ ಕಥೆಯನ್ನು ಪ್ರಾರಂಭಿಸೋಣ. ವೀರಗಾಮದಲ್ಲಿ ಮೇಘ ಎಂಬುವರು ರಾವ ಬಹದ್ದೂರ ಸಾಟೆಯವರಲ್ಲಿ ಕೆಲಸಕ್ಕಿದ್ದರು. ಅವರು ಶಿವಭಕ್ತರಾಗಿದ್ದರು. ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಜಪಿಸುತ್ತಿದ್ದರು. ಸಾಟೆಯವರಿಗೆ ಸಾಯಿಬಾಬಾರವರೇ ಸಾಕ್ಷಾತ್ ಶಿವನ ಸ್ವರೂಪವೆಂದು ತಿಳಿದಿದ್ದರಿಂದ ಮೇಘಾರವರಲ್ಲಿ ಶಿವಭಕ್ತಿಯನ್ನು ಮಿಗಿಲಾಗಿಸುವುದಕ್ಕಾಗಿ shirdi ಗೆ ಹೋಗಿ ಸಾಯಿಬಾಬಾರವರ ದರ್ಶನ ಮಾಡಿಕೊಂಡು ಸೇವೆಯನ್ನು ಮಾಡಿ ಶಿವನ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಬಾ ಎಂದು ಆಜ್ಞಾಪಿಸಿದರು. shirdi ಗೆ ಹೋಗುವಾಗ ರೈಲ್ವೆ ಸ್ಟೇಷನ್ನಿನಲ್ಲಿ ಕೆಲವರು ಬಾಬಾರವರು ಮಹಮ್ಮದೀಯರೆಂದು ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡು ಅವರಿಗೆ shirdi ಗೆ ಹೋಗಲು ಮನಸ್ಸಾಗಲಿಲ್ಲ. ಏನಾದರೂ ಮಾಡಿ ತಪ್ಪಿಸಿಕೊಳ್ಳಬೇಕೆಂದು ಪ್ರಯತ್ನಿಸಿದರು. ಆದರೆ ಸಾಟೆಯವರು ಬಿಡದೆ ಕೇಳರಕರ ಅವರಿಗೆ ಪತ್ರವನ್ನು ಬರೆಯುವ ಮೂಲಕ ಮೇಘಾರವರನ್ನು shirdi ಗೆ ಕಳುಹಿಸಿದರು. shirdi ಗೆ ತಲುಪಿದ ನಂತರ ಮೇಘಾರವರು ಮಸೀದಿಗೆ ಹೋದಾಗ ಬಾಬಾರವರು ಉಗ್ರ ಸ್ವರೂಪವನ್ನು ತಾಳಿ, ನಾನು ಕೀಳು ಮಹಮ್ಮದೀಯನು, ನೀನೇತಕ್ಕೆ ಇಲ್ಲಿಗೆ ಬಂದಿರುವೆ, ಹೋಗು, ನಿನ್ನ ಧರ್ಮಕ್ಕೆ ಭಂಗ ಬರಬಾರದು ಎಂದು ನಾನು ನಿನಗೆ ಹೇಳುತ್ತಿದ್ದೇನೆ ಎಂದರು. ಈ ಮಾತನ್ನು ಕೇಳಿ ಮೇಘಾರವರು ಆಶ್ಚರ್ಯಚಕಿತರಾದರು. ನನ್ನ ಮನಸ್ಸಿನಲ್ಲಿ ಇದ್ದ ವಿಚಾರವು ಬಾಬಾರವರಿಗೆ ಹೇಗೆ ತಿಳಿಯಿತು, ಎಂತಹ ಮಹಾನ್ ಪವಾಡ ಪುರುಷರಿವರು ಎಂದು ಮನಗಂಡರು. ನಂತರ ಮೇಘಾರವರು ಅಲ್ಲಿಯೇ ನೆಲೆಸಿ ಬಾಬಾರವರ ಸೇವೆ ಮತ್ತು ಶಿವನ ಸೇವೆಯನ್ನು ಮಾಡಲು ಪ್ರಾರಂಭಿಸಿದರು. ಎಷ್ಟೇ ಪೂಜೆ ಮಾಡಿದರೂ ಸೇವೆ ಮಾಡಿದರೂ ಮನಸ್ಸಿಗೆ ಶಾಂತಿ ದೊರಕಲಿಲ್ಲ. ಒಂದು ದಿನ ಸಾಯಿಬಾಬಾರವರು ಮೇಘಾರವರ ಮನಸ್ಸನ್ನು ಮಾರ್ಪಡಿಸಿ ಅದ್ಭುತ ಪರಿಣಾಮ ಉಂಟು ಮಾಡಿದರು. ಅಂದಿನಿಂದ ಮೇಘ ಬಾಬಾ ಅವರನ್ನೇ ಶಿವನೆಂದು ಪೂಜಿಸತೊಡಗಿದರು. ಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆಗಳನ್ನು ಪ್ರತಿದಿನ ತಂದು ಬಾಬಾರವರಿಗೆ ಅರ್ಪಿಸುತ್ತಿದ್ದರು. ಒಂದು ದಿನ ಮೇಘ ಅವರಿಗೆ ಬಾಬಾರನ್ನು ಗಂಗಾಜಲದಿಂದ ಸ್ನಾನ ಮಾಡಿಸಬೇಕೆಂದು ಆಸೆಯಾಯಿತು. ಬಾಬಾರವರು ಮೊದಲು ಇದಕ್ಕೆ ಒಪ್ಪಲಿಲ್ಲ. ನಂತರ ಇವರ ಭಕ್ತಿಯನ್ನು ಕಂಡು ಒಪ್ಪಿಕೊಂಡರು. ಆಗ ಬಾಬಾ ತಾವು ಫಕೀರರೆಂದು ಗಂಗಾ ಸ್ನಾನದಿಂದ ಏನು ಪ್ರಯೋಜನವಿಲ್ಲ ಎಂದು ಹೇಳಿದರು. ಆದರೂ ಮೇಘ ಒಪ್ಪಲಿಲ್ಲ. ಕಡೆಗೆ ಬಾಬಾ ಅನುಮತಿಸಿದರು. ಒಂದು ಹಲಗೆಯ ಮೇಲೆ ಕುಳಿತು ತಮ್ಮ ತಲೆಯನ್ನು ಮುಂದಕ್ಕೆ ಚಾಚಿ, ಮೇಘ, ನನ್ನದೊಂದು ಬಿನ್ನಹ, ಶಿರಸ್ಸೇ ಶರೀರದ ಮುಖ್ಯ ಅಂಗ, ಆದುದರಿಂದ ಶಿರದ ಮೇಲೆ ಮಾತ್ರ ನೀರನ್ನು ಸುರಿದರೆ ಪೂರ್ತಿ ಸ್ನಾನ ಮಾಡಿದಂತೆಯೇ ಎಂದರು. ಹಾಗೆಯೇ ಆಗಲಿ ಎಂದು ಮೇಘ ಬಾಬಾ ಅವರ ತಲೆಯ ಮೇಲೆ ನೀರನ್ನು ಸುರಿಯುತ್ತಾ ಆನಂದ ಪರವಶರಾಗಿ ಮೈಮರೆತು ಹರ ಹರ ಗಂಗೆ ಎಂದು ಕೊಡವನ್ನು ಮೇಲಕ್ಕೆತ್ತಿ ಮೈಮೇಲೆಲ್ಲ ನೀರು ಸುರಿದರು. ನಂತರ ಕೊಡವೊಮ್ಮೆ ಕೆಳಗಿಟ್ಟು ನೋಡಲಾಗಿ ಬಾಬಾ ಅವರ ಶಿರವು ಮಾತ್ರ ಒದ್ದೆಯಾಗಿತ್ತೇ ವಿನಃ ಅವರ ಮೈಯೆಲ್ಲವೂ ಸ್ವಲ್ಪವೂ ನೆನೆದಿರಲಿಲ್ಲ.
ಹೀಗೆ ಒಂದು ವರ್ಷಗಳು ಕಳೆಯಿತು. ಮೇಘರವರ ಸೇವೆಗೆ ಭಕ್ತಿಗೆ ಮೆಚ್ಚಿ ಬಾಬಾರವರು ಕನಸಿನಲ್ಲಿ ಕಾಣಿಸಿಕೊಂಡು ತ್ರಿಶೂಲವನ್ನು ಬರೆ ಎಂದು ಅವರ ಮೇಲೆ ಅಕ್ಷತೆ ಕಾಳನ್ನು ಹಾಕಿ ಹೇಳಿ ಹೋದರು. ಆದರೆ ಮೇಘರವರು ಎಚ್ಚೆತ್ತು ನೋಡಿದಾಗ ಅಲ್ಲಿ ಅಕ್ಷತೆಗಳು ಬಿದ್ದಿರುವುದನ್ನು ಕಂಡು ಆಶ್ಚರ್ಯಚಕಿತರಾದರು. ನಂತರ ಮಸೀದಿಗೆ ಬಂದು ಬಾಬಾರವರಿಗೆ ಪ್ರಾರ್ಥನೆ ಮಾಡಿದರು. ಈ ಕನಸಿನ ಅರ್ಥವೇನೆಂದು ತಿಳಿಸಿ ಎಂದರು. ನಾನು ಕನಸಿನಲ್ಲಿ ಹೇಳಿದ್ದುದು ನಿಜವಾಗಿಯೇ ಇದೆ, ಅದನ್ನು ನೀನು ಪಾಲಿಸಲೇಬೇಕು ಎಂದರು. ನೀನು ಅನುಭವಿಸಿದುದು ಕನಸು ಅಲ್ಲ, ನನ್ನ ನಿಜವಾದ ಆಜ್ಞೆ. ನನ್ನ ವಚನಗಳು ಯಾವಾಗಲೂ ಅರ್ಥಗರ್ಭಿತವಾಗಿರುತ್ತವೆ, ಪೊಳ್ಳಾಗಿರುವುದಿಲ್ಲ ಎಂದರು. ಮೇಘಾರವರು ವಾಡಕ್ಕೆ ಹೋಗಿ ಬಾಬಾ ಅವರ ಫೋಟೋದ ಮುಂದೆ ತ್ರಿಶೂಲವನ್ನು ಬರೆದರು. ಮರುದಿನ ರಾಮದಾಸಿಯೊಬ್ಬರು ಬಾಬಾರವರ ದರ್ಶನವನ್ನು ಮಾಡಿ ಅವರಿಗೆ ಶಿವನ ಪ್ರತಿಮೆಯನ್ನು ಕೊಟ್ಟರು. ಅದೇ ಸಮಯಕ್ಕೆ ಸರಿಯಾಗಿ ಮೇಘಾರವರು ಮಸೀದಿಗೆ ಬಂದರು. ಆಗ ಬಾಬಾ ಮೇಘ ಅವರಿಗೆ, ನೋಡು, ಶಂಕರನು ಬಂದಿದ್ದಾನೆ, ಅವನನ್ನು ಕಾಪಾಡು ಎಂದರು. ತ್ರಿಶೂಲವನ್ನು ಹಿಂಬಾಲಿಸಿ ಶಿವಮೂರ್ತಿ ಬಂದುದನ್ನು ಕಂಡು ಮೇಘ ಆಶ್ಚರ್ಯಚಕಿತರಾದರು. ಅದೇ ಸಮಯದಲ್ಲಿ ದೀಕ್ಷಿತ ವಾಡದಲ್ಲಿ ಬಾಬಾ ಅವರ ಸ್ಮರಣೆ ಮಾಡುತ್ತಿರುವಾಗ ಶಿವಮೂರ್ತಿ ಪಿಂಡಿ ತ್ರಿಶೂಲದ ಹತ್ತಿರ ಗೋಚರವಾದಂತಾಯಿತು. ಸ್ವಲ್ಪ ಹೊತ್ತಿನಲ್ಲಿಯೇ ಬಾಬಾ ಅವರಿಂದ ಅನುಗ್ರಹ ಪಡೆದು ಮೇಘ ಶಿವಮೂರ್ತಿಯನ್ನು ತಂದರು. ಆ ಮೂರ್ತಿಯು ಈ ಪೂರ್ವದಲ್ಲಿ ತಮಗೆ ಗೋಚರವಾದ ಶಿವಮೂರ್ತಿಯಂತೆಯೇ ಇತ್ತು. ಆದುದರಿಂದ ಅವರು ಸಂತೋಷಭರಿತರಾದರು. ಇದಾದ ಸ್ವಲ್ಪ ದಿನಗಳ ನಂತರ ಬಾಬಾ ಅವರು ಮೇಘ ಪೂಜಿಸುತ್ತಿದ್ದ ಫೋಟೋದ ಮುಂದೆ ಶಿವಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು. ಮೇಘ ಅವರಿಗೆ ಶಿವಪೂಜೆ ಪ್ರಿಯವಾಗಿದ್ದಿತು. ತ್ರಿಶೂಲವನ್ನು ಬರೆಸುವುದರಿಂದಲೂ ಶಿವಮೂರ್ತಿಯ ಪ್ರತಿಷ್ಠಾಪನೆಯಿಂದಲೂ ಬಾಬಾ ಮೇಘ ಅವರ ಭಕ್ತಿಯನ್ನು ವೃದ್ಧಿಪಡಿಸಿದರು. ಈ ರೀತಿ ಅನವರತವು ಬಾಬಾ ಅವರ ಪೂಜೆಯನ್ನು ಮಾಡುತ್ತಾ ಮೇಘ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಸ್ವರ್ಗಸ್ಥರಾದರು. ಆಗ ಬಾಬಾ ಅವರ ದೇಹದ ಮೇಲೆ ಕೈ ಆಡಿಸಿ, ಇವನು ನನ್ನ ನಿಜವಾದ ಭಕ್ತನಾಗಿದ್ದ ಎಂದರು. ಬಾಬಾ ತಮ್ಮ ಸ್ವಂತ ಖರ್ಚಿನಲ್ಲಿ ಆ ಬ್ರಾಹ್ಮಣರಿಗೆ ಸಂತರ್ಪಣೆಯಾಗಬೇಕೆಂದು ತಿಳಿಸಿದರು. ಈ ಆಜ್ಞೆಯನ್ನು ಕಾಕಾ ದೀಕ್ಷಿತ ಅವರು ನೆರವೇರಿಸಿದರು. ನಿಜವಾದ ಭಕ್ತಿ ಎಂದರೆ ಯಾರ ರೂಪದಲ್ಲಿ ದೇವರನ್ನು ನೋಡುತ್ತೇವೆ ಎಂಬುದಲ್ಲ, ಭಾವದಿಂದ ದೇವರನ್ನು ಸ್ಪರ್ಶಿಸುವುದೇ ಆಗಿದೆ. ಬಾಬಾ ಮತ್ತು ಶಿವ ಒಂದೇ ಸ್ವರೂಪರಾಗಿದ್ದಾರೆ. ಸೇವೆಯಿಂದ, ಶ್ರದ್ಧೆಯಿಂದ, ಸಾಯಿಯ ಶರಣಾಗತಿಯಿಂದ ಭಕ್ತಿಯ ಪರಮಗಮ್ಯ ಸಾಧಿಸಬಹುದಾಗಿದೆ. ನಿಜವಾದ ಭಕ್ತಿ ನಾಮ, ಜಾತಿ, ಧರ್ಮವನ್ನು ಮೀರಿ ದೇವರ ಹತ್ತಿರ ಸೆಳೆಯುತ್ತದೆ. ಗುರು ಭಕ್ತಿಯ ಮೂಲಕ ದೈವತ್ವವನ್ನು ಅನುಭವಿಸಬಹುದು. ಸಾಯಿಬಾಬಾ ಸ್ವತಃ ಶಿವಸ್ವರೂಪ ಎಂದು ಈ ಕಥೆಯಿಂದ ಸ್ಪಷ್ಟವಾಗುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಜೀವನದಲ್ಲಿ ಆಗಿರ್ತಕ್ಕಂಥ ಸಾಯಿಬಾಬಾ ಮತ್ತು ಶಿವದೇವರ ಪವಾಡನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಕಡೆ ಸಾಯಿಬಾಬಂದು ಪ್ರಶ್ನೆ ಉತ್ತರದ ಬುಕ್ ಇದೆಯಲ್ಲ, ನನಗೇನಾದರೂ ಡೌಟ್ ಇತ್ತಂದರೆ, ಏನಾದರೂ ಇತ್ತಂದರೆ ನಾನು ಬಾಬನಿಗೆ ಕೇಳ್ತಿರ್ತೀನಿ. ಅದೇ ರೀತಿ ನಾನು ಒಂದ್ಸಲ ಏನೋ ಒಂದು ವಿಷಯವಾಗಿ ಕೇಳಿದಾಗ ಬಾಬಾರವರ ಕಡೆಯಿಂದ ಜಾಸ್ತಿ ಯಾವಾಗ್ಲೂ ಶಿವನ ದೇ ಶಿವನ ಆರಾಧನೆ ಮಾಡು, ಶಿವನ ಆರಾಧನೆ ಮಾಡು ಅಂತೇಳಿ ಬರ್ತಿತ್ತು. ನಾನು ಇದ್ಯಾಕೆ ಶಿವನ ಆರಾಧನೆ ಮಾಡು ಅಂತ ಬರ್ತಿದೆ ಅಂತೇಳಿ ಅನ್ಕೋತಿದ್ದೆ. ಏನು ಬಾಬಾ, ನನಗೆ ನೀನೇ ಶಿವ ಅಲ್ವಾ, ನೀನು ಬಿಟ್ಟು ಮತ್ತಿನ್ನೇನು ನಾನು ಬೇರೆ ದೇವ್ರ ಬೇರೆ ಮೂರ್ತಿ ರೂಪದಲ್ಲಿ ಯಾಕೆ ನಾನು ಆರಾಧನೆ ಮಾಡಲಿ, ನನ್ನ ಪಾಲಿನ ಶಿವ ನೀನೇ ಅಂತೇಳಿ ನಾನು ಯಾವಾಗಲೂ ಪ್ರಾರ್ಥಿಸ್ತಿದ್ದೆ. ಅಷ್ಟಾದ್ರೂ ಮತ್ತೆ ಮತ್ತೆ ಅದೇ ಉತ್ತರ ಬರ್ತಿತ್ತು. ಸರಿ ಆಯಿತು ಅಂತೇಳಿ ನಾನು ಶಿವನ ರೂಪದಲ್ಲಿ ಆರಾಧನೆ ಮಾಡಿದ್ರಾಯ್ತು ಅಂತೇಳಿ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಅಂದರು. ಅಲ್ಲೇ ಶಿವನ ದೇವಸ್ಥಾನ ಇರಲಿಲ್ಲ ನಾನಿದ್ದಿದ್ದು ಊರಲ್ಲಿ, ಎಲ್ಲ ದೂರ ಇದ್ದಿದ್ದರಿಂದ ಹೋಗೋಕ್ಕೂ ಆಗ್ತಿರಲಿಲ್ಲ. ಬಾಬನ್ನ ನಾನು ಮನಸ್ಸಿಂದ ಪ್ರಾರ್ಥನೆ ಮಾಡ್ತಾ ಸುಮ್ಮನೆ ಆಗ್ತಿದ್ದೆ. ಒಂದ್ಸಲ ಹೀಗೆ ನಮ್ಮ ಅತ್ತೆಯವ್ರಿಗೆ ತುಂಬ ಹುಷಾರಿಲ್ದಂಗಾಯಿತು. ಆವಾಗ ಅವತ್ತಿನ ದಿನ ರಾತ್ರಿನೂ ನಾನು ನಂಬರ್ ತೆಗೆದು ನೋಡಿದಾಗ, ಇವತ್ತಿನ ದಿನ ರಾತ್ರಿ ನೀನು ಎಚ್ಚರ ಇರಬೇಕು, ರಾತ್ರಿ ಎಲ್ಲ ಎಚ್ಚರ ಇದ್ರೇ ನಿನಗೆ ಏನೋ ಒಂದು ವಿಷಯ ಗೊತ್ತಾಗುತ್ತೆ ನಿನಗೆ ಅಂತೇಳಿ ಬಂತು. ಬಾಬಾ ಯಾಕೆ ಎಚ್ಚರ ಇರೋಕ್ಕೆ ಹೇಳಿದ್ದಾರೆ ಅಂತೇಳಿ ಯೋಚನೆ ಮಾಡ್ಕೊಂಡು ಹೋಗಿ ನಾನು ಅವತ್ತು ಮಲ್ಕೊಂಡೆ. ಅವತ್ತಿನ ದಿನ ರಾತ್ರಿ ನಮ್ಮ ಅತ್ತೆ ಇನ್ನೂ ಸ್ವಲ್ಪ ಜಾಸ್ತಿನೂ ಹುಷಾರಿಲ್ದಂಗಾಗಿ ತುಂಬಾ ಸೀರಿಯಸ್ ಆಗೋಗ್ಬಿಟ್ರು. ನಾವು ಎಷ್ಟೊತ್ತಿದ್ರೂ ಬಾಬಾ ಹೇಳ್ದಂಗೆ ರಾತ್ರಿ ಏನೋ ಒಂದು ಆಗುತ್ತೆ ಅಂತಂದಿದ್ರಲ್ಲ, ಅದು ಇದೆ ಅನ್ನೋದಂತೂ ರಿಯಲೈಸ್ ಆಯಿತು. ಅದಾದಮೇಲೆ ನಮ್ಮ ಅತ್ತೆನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ, ಅಡ್ಮಿಟ್ ಮಾಡಿದ್ವಿ. ಸಾಮಾನ್ಯವಾಗಿ ನಾವು ಯಾವುದೇ ಆಸ್ಪತ್ರೆಗಳಲ್ಲಿ ಹೋದಾಗ ಅಲ್ಲಿ ಗಣಪತಿ ಸ್ಟ್ಯಾಚ್ಯೂ ಇರೋದನ್ನು ಎಲ್ಲರೂ ನೋಡಿರ್ತಾರೆ. ಇಲ್ಲಿ ಇದ್ದದ್ದು ಗಣಪತಿ ಸ್ಟ್ಯಾಚ್ಯೂ ಆದ್ರೂ ಇಲ್ಲಿ ಒಂದು miracle ನಡೆದಿತ್ತು. ಏನಂತಂದರೆ, ನಮ್ಮ ಅತ್ತೆಗೆ ಅಡ್ಮಿಟ್ ನಾವು ಮಾಡಿದ್ವಿ. ಅಲ್ಲಿ ಮೂರು ದಿನಗಳು ಇರಲೇಬೇಕಾದ ಪರಿಸ್ಥಿತಿನೂ ಬಂತು. ಯಾಕಂದರೆ ಸ್ವಲ್ಪ ಸೀರಿಯಸ್ ಆಗಿದ್ದರಿಂದ ನಾವು ಅಲ್ಲೇ ಉಳಿಬೇಕಾಯಿತು. ನಾನು ನಮ್ಮ ಯಜಮಾನರು ಉಳ್ಕೊಂಡಿದ್ವಿ. ಹಾಗೆ ಬ ಸ್ವಲ್ಪ ಬೇಜಾರಾಗ್ತಿದೆ ಬನ್ನಿ ಅಂತೇಳಿ ಒಂದು ದಿನ ನಾವು ಅಲ್ಲೇ, ಅದು ದೊಡ್ಡ ಅದು ದೊಡ್ಡ ಒಂದು ಮೆಡಿಕಲ್ ಕಾಲೇಜೂ ಹೌದು, ಅಲ್ಲೇ ಮತ್ತು ಟ್ರೀಟ್ಮೆಂಟು ಸಹಿತ ಅಲ್ಲೇ ನಡೀತಿತ್ತು. ಅಷ್ಟು ಏನು ರೋಗಿಗಳಿಗೂ ಸಹಿತ ಅಲ್ಲೇ ಟ್ರೀಟ್ಮೆಂಟ್ಗಳು ದೊಡ್ಡ ಒಂದು ಇದನ್ನೇ ಇತ್ತದು, ಸಂಸ್ಥೆ ಥರನೇ ಇತ್ತು ಹಾಸ್ಪಿಟಲು. ಅಲ್ಲಿ ನಾವು ಹಾಗೆ ಅಡ್ಡಾಡ್ಕೊಂಡು ಬರೋಣ ಬರ್ರಿ, ನನಗೆ ಬೇಜಾರಾಗ್ತಿದೆ ಅಂತೇಳಿ ನಮ್ಮ ಮನೆಯವ್ರಿಗೆ ಹೇಳಿದಾಗ, ಸರಿ ಬಾರಮ್ಮ ಹೋಗೋಣ ಅಂತೇಳಿ ಅಲ್ಲಿ ಒಂದು ದೂರದಲ್ಲಿ ದೇವಸ್ಥಾನ ಇತ್ತು ಅದೇ ಕ್ಯಾಂಪಸ್ ಒಳಗಡೆನೆ. ನಾವು ಬಾ ಬನ್ನಿರಿ ಅಲ್ಲಿ ಹೋಗಿ ಬರೋಣ ಅಂತಂದರೆ, ಅಲ್ಲಿ ಹೋದರೆ ನಾನು ಎಕ್ಸ್ಪೆಕ್ಟು ಕೂಡ ಮಾಡಿರಲಿಲ್ಲ ಅಲ್ಲಿ ಇದ್ದಿದ್ದು ದೇವ್ರು ಯಾವುದು ಅಂತಂದರೆ ಈಶ್ವರನ ದೇವಸ್ಥಾನ ಆಗಿತ್ತದು. ಒಳಗಡೆ ಹೋಗಿ ನೋಡ್ತೀನಿ ಈಶ್ವರಂದು. ಎಷ್ಟು ಖುಷಿ ಆಯಿತು ಅಂದರೆ, ಅವತ್ತು ನನಗೆ ಬಾಬಾ ಏನಕ್ಕೆ ಪದೇ ಪದೇ ನನಗೆ ಈಶ್ವರನ ನೀನು ಆರಾಧನೆ ಮಾಡು, ಶಿವನ ಆರಾಧನೆ ಮಾಡು ಅಂತೇಳಿ ಹೇಳ್ತಿದ್ರು ಅಂದರೆ ಇದೇ ಕಾರಣಕ್ಕೆ. ಈ ಮುಂದೆ ಏನಾಗುತ್ತೋ ಅನ್ನೋದನ್ನು ಹೇಳಿಲ್ಲ ಬಾಬಾ, ಕಷ್ಟ ಬರುತ್ತೆ ಅನ್ನೋದನ್ನು ಹೇಳಿರಲಿಲ್ಲ. ಆದರೆ ಶಿವನ ಆರಾಧನೆ ಮಾಡು ಅಂತ ಏನಕ್ಕೆ ಹೇಳಿದರು ಅಂದರೆ, ನಮ್ಮ ಅತ್ತೆಗೆ ಏನಷ್ಟು ಸೀರಿಯಸ್ ಆಗಿತ್ತಲ್ಲ, ಅವ್ರು ಬದುಕಬೇಕಂದ್ರೆ ನಾನು ಶಿವನ ಮೊರೆ ಹೋಗಲೇಬೇಕಿತ್ತು. ಯಾಕಂದ್ರೆ ಅಲ್ಲಿದ್ದದ್ದು ಶಿವನ ದೇ ಶಿವ ದೇವರು. ಹಾಗಾಗಿ ಮುಂದಾಲೋಚನೆ ಬಾಬಾ ಇಲ್ಲ ಅಂದರೂ ಸರಿ, ಇದ್ದಾಗಲೂ ಸರಿ, ಹಾಗೇನೆ ಅಲ್ವಾ, ಮುಂದೆ ಏನಾದರೂ ಸಂಭವಿಸುತ್ತೆ ಅಂತ ಅಂದರೆ ಅದನ್ನು ಮೊದಲೇ ತಿಳ್ಕೊಂಡು ನೀವು ಹೀಗೆಲ್ಲ ಹೀಗೆ ಮಾಡ್ರಿ ಅಂತ ಹೇಳ್ತಿದ್ರು. ಸಚ್ಚರಿತೆನಲ್ಲಿ ಅದು ಪ್ರೂವ್ ಆಗಿದೆ. ಇದು ನಿಜ, ಬಾಬಾ ಇವಾಗ ಇಲ್ಲ ಅಂತೇಳಿ ಅಂದ್ಕೊಂಡ್ರು ಅದು ತಪ್ಪೇ. ಯಾಕೆಂದರೆ ಪರೋಕ್ಷವಾಗಿ ಅವರು ನಮ್ಮ ಜೊ ನಮ್ಮ ಜೊತೆ ಇದ್ದಾರೆ, ಅದು ಈಗ ಪ್ರೂವ್ ಆಯಿತು. ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಶಿವನ ದೇವಸ್ಥಾನ ಇತ್ತು. ಅವತ್ತು ಬಾಬಾ ಏನು ಒಂದು ಮಾತು ಹೇಳಿದ್ರಲ್ಲ, ಶಿವನ ಆರಾಧನೆ ಮಾಡು ಅಂತೇಳಿ, ಇದೇ ಕಾರಣಕ್ಕೆ ನಮ್ಮ ಅತ್ತೆನ ನಾವು ಬದುಕಿಸ್ಕೊಳ್ಳೋದಕ್ಕೆ, ಅವರ ಒಂದು ಜೀವ ಜೀವಕ್ಕೇನು ಆಗಬಾರ್ದು ಅನ್ನೋ ಕಾರಣಕ್ಕೆ ಶಿವನ ಆರಾಧನೆ ಮಾಡೋದ್ರಿಂದ ಅವರು ಒಳ್ಳೇದಾಗುತ್ತೆ ಅಂತೇಳಿ ನನಗೆ ರಿಯಲೈಸ್ ಆಯಿತು. ಅದಕ್ಕೇನೆ ಶಿವ ಅಂತಂದರೆ ಯಾರು? ಮೃತ್ಯುಂಜಯ. ಮೃತ್ಯುಂಜಯನ ಆರಾಧನೆ ಮಾಡೋದ್ರಿಂದ ನಮಗೇನು ಹೆಚ್ಚು ಕಮ್ಮಿ ಆಗಲ್ಲ ಅಲ್ವಾ? ಅವತ್ತು ಬಾಬಾ ಏನಕ್ಕೆ ಶಿವನ ಆರಾಧನೆ ಮಾಡು ಅಂತಂದ್ರಲ್ಲ, ಅದು ಈ ರೀತಿಯಾಗಿ ಪ್ರೂವ್ ಆಯಿತು. ನನಗೆ ತುಂಬ ಖುಷಿ ಆಯಿತು. ಬಾಬಾ ಯಾರು ಇಲ್ಲ, ಬಾಬಾ ಏನಾದರೂ ಒಂದು ಸೊಲ್ಯೂಷನ್ ಕೊಟ್ಟಿದ್ದಾರೆ ಅಂತಂತಂದರೆ ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಅಂದರೆ ಇವಾಗ ನೋಡಿರಿ, ನನಗೊಬ್ಬರು ಮೆಸೇಜ್ ಮಾಡಿದರು, ಏನಂತ, ಮೇಡಮ್ ನನಗೆ ಮುಂದೆ ಕಷ್ಟ ಬರುತ್ತೆ ಅಂತ ಹೇಳಿದರು, ಏನು ಮಾಡೋದು ಅಂತೇಳಿ ನನಗೆ ಚಿಂತೆ ಆಗಿಬಿಡ್ತು. ಬರೀ ಕಷ್ಟ ಏನು ಏನು ಅನ್ನೋದ್ರ ಬಗ್ಗೆ ಮಾತ್ರ ಫೋಕಸ್ ಮಾಡಿದ್ದೆ, ಪರಿಹಾರದ ಬಗ್ಗೆ ನಾನು ಫೋಕಸ್ ಮಾಡಿರಲಿಲ್ಲ ಅಂತ ಅಂದರು. ಯಾವಾಗಲೇ ಆಗಲಿ ಬಾಬಾ ಬರೀ ಸಮಸ್ಯೆ ಇದೆ ಅಂತ ಹೇಳಲ್ಲ, ಅಲ್ಲೊಂದು ಪರಿಹಾರನೂ ಸೂಚಿಸಿರ್ತಾರೆ. ಪರಿಹಾರನ ನಾವು ಮಾಡಿಕೊಂಡ್ರೆ ಈ ರೀತಿಯಾಗಿ ನಾನು ಆಗಲಿ ನಮ್ಮ ನಾನು ಏನು ಶಿವನ ಆರಾಧನೆ ಮಾಡಿದ್ನಲ್ಲ ಬಾಬನ ಮಾತನ್ನ ನಂಬಿ, ಅದರಿಂದ ಈಗ ಅವ್ರಿಗೆ ನಮ್ಮ ಅತ್ತೆ ಏನೂ ಆಗಲಿಲ್ಲ, ಈಗ ಚೆನ್ನಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ. ಆ ರೀತಿಯಾಗಿ ನಾವು ಬಾಬಾನ ಒಂದು ಪ್ರೊಸೀಜರ್ನ ಅರ್ಥ ಮಾಡ್ಕೋಬೇಕು. ನೆಗೆಟಿವ್ ಮೇಲೆ ಮಾತ್ರ ಫೋಕಸ್ ಮಾಡಬೇಡ್ರಿ. ಬಾಗ ಪ್ರ ಬಾಬಾರವರು ಪ್ರತ್ಯಕ್ಷವಾಗಿ ಅಲ್ದಿರ ಪರೋಕ್ಷವಾಗಿ ನಮ್ಮ ಜೊತೆಗಿದ್ದಾರೆ. ನಮ್ಮ ಹೆಜ್ಜೆ ಹೆಜ್ಜೆನಲ್ಲೂ ನಮ್ಮ ಕಷ್ಟಗಳ ಬಗ್ಗೆ ಆಗಿರಲಿ, ನಮ್ಮ ಮುಂದೆ ಜೀವನದಲ್ಲಿ ಏನೇ ಒಳ್ಳೆಯದು ಕೆಟ್ಟದ್ರ ಬಗ್ಗೆ ಬಾಬಂಗೆ ಅರಿವಿರುತ್ತೆ. ಅದು ಯಾವುದಾದ್ರೂ ಮೂಲಕ ನಮಗೆ ಸೂಚನೆ ಕೊಡೋದ್ರ ಮೂಲಕ ತಿಳಿಸ್ಕೊಡ್ತಾನೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಾವು ಅದನ್ನು ಪಾಲಿಸ್ತಾ ಹೋದರೆ ನಮ್ಮ ಜೀವನ ಚೆನ್ನಾಗಿರುತ್ತೆ ಮತ್ತು ನಾವು ಯಾರನ್ನೂ ಕಳ್ಕೊಳೋದಿಲ್ಲ. ನಮಗೆ ಜೀವನದಲ್ಲಿ ಏನೇನು ಬೇಕೋ ಅವನ್ನೆಲ್ಲ ನಾವು ಪಡ್ಕೊಳೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇದು ನನ್ನ ಜೀವನದಲ್ಲಿ ನಡೆದಿರ್ತಕ್ಕಂಥ ಸಾಯಿಬಾಬಾ ಮತ್ತು ಶಿವರ ಒಂದು ಪವಾಡ. ನಿಮ್ಮ ಜೀವನದಲ್ಲಿ ಏನಾದರೂ ಪವಾಡಗಳು ನಡೆದಿದ್ರೆ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಹಾಕ್ತೀನಿ, ಆ ನಂಬರಿಗೆ ಕಾಲ್ ಮಾಡಿ ನೀವು ನಿಮ್ಮ ಅನುಭವನೂ ಶೇರ್ ಮಾಡಿರಿ. ನನ್ನ ಚಾನಲಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ನಮ್ಮ ಒಂದು ಅನುಭವಗಳಾಗಿರಲಿ, ನಿಮ್ಮ ಅನುಭವಗಳಾಗಿರಲಿ, ಎಷ್ಟೋ ಜನರ ಪ್ರಶ್ನೆಗಳಿಗೆ ಉತ್ತರ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ನಿಮ್ಮ ಅನುಭವನ ನೀವು ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್. ಓಂ ನಮಃ ಶಿವಾಯ.